2024ರ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಪರವಾಗಿ ಪೂರ್ವಭಾವಿ ಸಭೆ. ಹೌದು, ಇಂದು ಧಾರವಾಡ ಲೋಕಸಭಾ ಕ್ಷೇತ್ರದ ಸವಣೂರು ಪಟ್ಟಣದ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಕಚೇರಿಯಲ್ಲಿ ಸಭೆಯನ್ನ ನಡೆಸಲಾಯಿತು. ಈ ಸಭೆಯಲ್ಲಿ ಕಾರ್ಯಕರ್ತರು ಹಾಗೂ ಮುಖಂಡರು ಮುಕ್ತವಾಗಿ ಮಾತನಾಡಿ ತಮ್ಮ ಅನಿಸಿಕೆ ಹಂಚಿಕೊಂಡರು ಮತ್ತು ಅನೇಕ ಆಚಾರ ವಿಚಾರಗಳನ್ನು ಹಮ್ಮಿಕೊಂಡರು. ವಿಶೇಷವಾಗಿ ಸಭೆಯಲ್ಲಿ ಬೂತ್ ಕಾರ್ಯಕರ್ತರು ಭಾಗವಹಿಸಿ ಕೆಲವೊಂದು ಸಲಹೆ ಸೂಚನೆ ನೀಡಿ ತಮ್ಮ ತಮ್ಮ ಅನಿಸಿಕೆ ಹಾಗೂ ಈ ಕ್ಷೇತ್ರದಲ್ಲಿ ಆದಂತಹ ಕುಂದುಕೊರತೆ ಮತ್ತು ಒಗ್ಗಟ್ಟಿನ ಬಗ್ಗೆ ಮಾತನಾಡಿದರು. ಅಲ್ಲದೆ ಮುಂಬರುವ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕಾಗಿ ಹಗಲಿರುಳು ದುಡಿದು ಅಧಿಕ ಪ್ರಚಾರ ಮಾಡಿ ಮತ ಕೇಳುವುದಾಗಿ ವಿಶ್ವಾಸ ನೀಡಿದರು. ಮತ್ತು ಕಾಂಗ್ರೆಸ್ ಪಕ್ಷದ ಬಗ್ಗೆ ಯಾರ್ಯಾರು ಮನಸ್ತಾಪ ಮಾಡಿಕೊಂಡಿದ್ದಾರೆ ಅವರಿಗೆ ಒಗ್ಗಟ್ಟು ಮಾಡಿ ಎಲ್ಲವನ್ನೂ ಒಳಗೊಳಗಿಂದಲೇ ಜಗಳ ಬಗೆಹರಿಸಿ ಹೆಚ್ಚಿನ ಮತವನ್ನು ಪಡೆಯಬೇಕು ಎಂದು ಸಲಹೆ ಸೂಚನೆ ನೀಡಿದರು. ಮತ್ತು ರಜತ್ ಉಳ್ಳಾಗಡ್ಡಿ ಸಾಹೇಬ್ರೆ ಮಾತನಾಡಿ ಸ್ಪಂದನೆ ನೀಡಿ ಮುಂಬರುವ ವಿಧಾನ ಪರಿಷತ್ ಚುನಾವಣೆಯಲ್ಲಿ ನಾವು ಎಲ್ಲರೂ ಒಗ್ಗಟ್ಟಾಗಿ ಎಲ್ಲಾ ಕಾರ್ಯಕರ್ತರಿಗೆ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರ ಮನಸ್ತಾಪವನ್ನ ದೂರ ಮಾಡಿ ಎಲ್ಲರಿಗೂ ಒಂದೇ ಸ್ಟೇಜಿನಲ್ಲಿ ಕರೆದು ಅವರ ಸಮಸ್ಯೆ ಬಗ್ಗೆ ಕೇಳುವೆ ಪ್ರೀತಿ ವಿಶ್ವಾಸದಿಂದ ತೆಗೆದುಕೊಂಡು ಮಾನ್ಯ ಸಿಎಂ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರದಲ್ಲಿ 5 ಘೋಷಣೆಯನ್ನ ಪೂರ್ಣಗೊಳಿಸಿದೆ. ಬಡವರಿಗೆ, ದೀನದಲಿತರಿಗೆ, ನಮ್ಮ ಭಾರತ ದೇಶದ ಬೆನ್ನೆಲುಬಾದ ರೈತರಿಗೆ ಎಲ್ಲ ಬೇಡಿಕೆಗಳನ್ನು ಈಡೇರಿಸುವ ಬಗ್ಗೆ ಮಾತನಾಡಿದರು. ರಜತ್ ಉಳ್ಳಾಗಡ್ಡಿ ಸಾಹೇಬ್ರಿಗೆ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಎಂಜೆ ಮುಲ್ಲಾ ಅವರು ಮತ್ತು ಪುರಸಭೆ ಸದಸ್ಯರಾದ ಅಬ್ದುಲ್ ಖಾದರ್ ಫರಾಶ್ ಹಾಗೂ ಸರ್ವ ಸದಸ್ಯರು ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಅಲ್ಲದೆ ಅಭಿಮಾನಿಗಳು ಸಾಹೇಬರಿಗೆ ಸನ್ಮಾನವನ್ನ ಮಾಡಿದರು. ಅದೇ ಸಂದರ್ಭದಲ್ಲಿ ರಜತ್ ಉಳ್ಳಾಗಡ್ಡಿ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೆ ಸನ್ಮಾನ ಮಾಡಿದರು. ಈ ಸಂದರ್ಭದಲ್ಲಿ ಸವಣೂರು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಎಂಜೆ ಮುಲ್ಲಾ, ಅಬ್ದುಲ್ ಖಾದರ್ ಫರಾಶ್, ತನ್ವೀರ್ ಅಹಮದ್ ಗವಾರಿ, ಸಾದಿಕ್ ಮನಿಯರ್, ರಾಮಣ್ಣ ಶಾಂಡಗಿ ಹಾಗೂ ಅಜೀಂ ಮಿರ್ಜಾ ಸೇರಿದಂತೆ ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಮುನ್ನಾ ಗೌಡ್ಗೇರಿ, ಜೀವನದ ನೆರಳು ನ್ಯೂಸ್, ಸವಣೂರು. ಇದೇ ಈ ಹೊತ್ತಿನ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ ಜೀವನದ ನೆರಳು ನ್ಯೂಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಅವರು ತಾಯಿ ಅಂದ್ರೆ ಆಮೇಲೆ ನಾನು ಬ್ಲಾಕ್ ಅಧ್ಯಕ್ಷ. ನಮಸ್ಕಾರ ಗುರುಗಳೇ, ಆರಾಮಿರಿ?
ಕೂಡಿ ಬಂದೈತಿ. ಅಧ್ಯಕ್ಷರು ಕರೆದಾಗ ನಾವಿಲ್ಲ, ನಾವು ಕರೆದಾಗ ಅಧ್ಯಕ್ಷರಿಲ್ಲ, ಮ್ಯಾಚ್ ಆಗಲಿಲ್ಲ. ಇವತ್ತೇನೋ ಬಂದು ಎಲ್ಲರೂ ಕೂಡಿವಿ. ತಾವಿಷ್ಟು ದೊಡ್ಡ ಪ್ರಮಾಣದಾಗ ದೊಡ್ಡ ಸಂಖ್ಯೆಯೊಳಗೆ ಕಾರ್ಯಕರ್ತರು ಸೇರಿರಿ. ತಮ್ಗೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ನಾನು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೀನಿ. ಅಧ್ಯಕ್ಷ ಅದಾರ, ಭಾಳ ಯಜಮಾನರದಾರ. ವಿಷಯ ಇವತ್ತು ಚುನಾವಣೆ ಒಂದೇ ಅಲ್ಲ. ನಾನು ಚುನಾವಣೆ ಬರ್ಲಿಕ್ಕಂತೆ ತಮಗೆ ಭೇಟಿಯಾಗಿ ಬಂದೇನೆ ಅನ್ನೋದು ಒಂದು ಕಾರಣ. ತಮಗೆಲ್ಲರಿಗೂ ಗೊತ್ತಿರೋಂಗ ಹುಬ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರ 30 ವರ್ಷಗಳ ಕಾಲ ಬಿಜೆಪಿ ಹಿಡಿತದಾಗಿತ್ತು. ನಮ್ಮ ಪಾರ್ಟಿ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಮತಕ್ಷೇತ್ರ 1992ರಾಗ ಏನು ದೊಡ್ಡ ಬೊಮ್ಮೆ ಅವರಿದ್ದಾಗ ಈ ಭಾಗದಾಗ ಇನ್ನೂ ಜನತಾದಳ ಅಸ್ತಿತ್ವಕ್ಕಿತ್ತು. ಯಾರೆಲ್ಲ ಜಗದೀಶ್ ಶೆಟ್ಟರ್ ವಿರುದ್ಧ, 2 ನಿಮಿಷ ಮೊಬೈಲ್ ಆಮೇಲೆ ಮಾತಾಡಂತ, ಬಹಳಷ್ಟು ಕಾಂಗ್ರೆಸ್ ಪಕ್ಷದಿಂದ ಜಗದೀಶ್ ಶೆಟ್ಟರ್ ವಿರುದ್ಧ ಚುನಾವಣೆ ಸ್ಪರ್ಧಿಸಿದ್ರು. ಎಲ್ಲ ಕಾಲಕ್ರಮೇಣವಾಗಿ ಚುನಾವಣೆ ಸೋತ ನಂತರ ಬಿಜೆಪಿ ಸೇರ್ಕೊಂಡು ಹೋದ್ರು. ಅದ್ರಾಗ ಒಬ್ಬರು ನಿಮ್ಮ ಶಾಸಕರು ಬಸವರಾಜ ಬೊಮ್ಮಾಯಿ ಅವರು ಈ ಹಿಂದೆ ಜನತಾದಳದಿಂದ ಹುಬ್ಳಿ ಧಾರವಾಡ ಗ್ರಾಮೀಣ ವಿಧಾನಸಭಾ ಮತಕ್ಷೇತ್ರದಿಂದ ಪಕ್ಷಕ್ಕೊಂದು ಒಳ್ಳೆಯ ಸಂದೇಶ ಹೋಗ್ತೈತಿ, ನಿನ್ನ ಮುಂದೆ ಏನೋ ಒಂದು ಅವಕಾಶ ಮಾಡಿಕೊಡ್ತೀವಿ, ಅವ್ರ ಜೊತೆ ನಿಂತ್ಕೊಂಡು ಎಲೆಕ್ಷನ್ ಮಾಡುವಂತ. ನಿಮ್ಮಲ್ಲಿ ಟಿಕೆಟ್ ತಪ್ಪದವರೆಲ್ಲ ಓಡೋಗ್ಬಿಟ್ರು. ನಾವು ಓಡೋಗ್ಲಿಲ್ಲ, ಅವ್ರ ಕೂಟ ನಿಂತೆ. ಎಂಟೈರ್ ಎಲೆಕ್ಷನ್ ಒಳಗೆ ನಾನು ಅವ್ರ ಕೂಟ ನಿಂತು, ಯಾಕಂದ್ರೆ ಬೇರೆ ಪಾರ್ಟಿಯಿಂದ ನಮ್ಮ ಪಾರ್ಟಿಗೆ ಬಂದಿದ್ರು, ನಮ್ಮ ಕಾರ್ಯಕರ್ತರು ಯಾರು ನಮ್ಗೆ ಗೊತ್ತಿಲ್ಲ, ಯಾವ ಬೂತ್ ಒಳಗೆ ನಮ್ಮವರು, ಯಾವ ವಾರ್ಡ್ ನಮ್ಮವರು, ಯಾವ ಕಾಲನ್ಯಾಗ ನಮ್ಮವ್ರು ಯಾರು ಅಂತ ಅವ್ರನ್ನ ಭೇಟಿ ಮಾಡಿಸಿದ್ವಿ. ನಮ್ಮ ಕಡೆ ಇದ್ದಿದ್ದ 15-16 ದಿನ ಕರ್ಕೊಂಡು ಅಡ್ಡಾಡಿದ್ವಿ. ಅವ್ರ ಹಣೆ ಬರ ಸರಿ ಇಲ್ಲ, ಎಲೆಕ್ಷನ್ ಸೋತರು. ಅಂದ್ರೆ ಪಾರ್ಟಿಯವ್ರು ಬಿಟ್ಟು ಬಂದಾರಪ್ಪ ಅಂತ ಕೈ ಕೊಡಲಿಲ್ಲ, ಅವ್ರನ್ನ MLC ಮಾಡೋದು. ಇದೊಂದು ಒಂದು ವಾತಾವರಣ ಹುಬ್ಳ್ಯಾಗ ಏನಾತ ಅನ್ನೋದು ನಾನು ತಮ್ಗೆ ಹೇಳ್ಬೇಕಲ್ಲ. ನಮಗೂ ನಿಮ್ಗೂ ಹೆಂಗಾಗೈತಿ, ನಾವು ಬರೀ ಪಾರ್ಲಿಮೆಂಟ್ ಎಲೆಕ್ಷನ್ಗೂ ನಮಗೂ ನಿಮ್ಗೂ ಗೊತ್ತಿಲ್ಲ.